ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ರೊಟ್ಟಿ ಮಾಡಿ ಖಾರ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಈ ಖಾರ ತಿಂದು, ತಿನ್ನಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಮಾಡಿದ್ದೆ. ಅಕ್ಕಿ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಫುಲ್ ರೆಸಿಪಿ ಬೇಕಂತಂದರೆ ನನ್ನ ವ್ಲಾಗಲ್ಲಿ ಒಂದ್ಸಲ ಚೆಕ್ ಮಾಡಿ. ಇದನ್ನು ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಅಕ್ಕಿ ರೊಟ್ಟಿಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಈ ಕಡೆ ರೊಟ್ಟಿ ಕೂಡ ರೆಡಿ ಆಯಿತು, ಈ ಕಡೆ ಖಾರ ಕೂಡ ರೆಡಿ ಆಯಿತು. ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ, ನೆಲ ಒರೆಸಿ, ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಇವತ್ತು ನಾವು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಸಿದ್ರು ಬೆಟ್ಟಕ್ಕೆ. ಅಂದರೆ ನಮ್ಮ ಅಕ್ಕಪಕ್ಕ ಇರೋರಿಗೆ ಗೊತ್ತಿರುತ್ತೆ, ಅಂದರೆ ಹಳೆಬೀಡು, ಜಾವಗಲ್ಲು, ಅರಸೀಕೆರೆ ಈ ಕಡೆ ಇರೋರಿಗೆ ಗೊತ್ತಿರುತ್ತೆ. ಪ್ರತಿ ಪೌರ್ಣಮಿ ದಿನ, ಹುಣ್ಣಿಮೆ ದಿನ ತುಂಬ ಗ್ರ್ಯಾಂಡಾಗಿ ಅಲ್ಲಿ ಪೂಜೆ ಎಲ್ಲ ನಡೆಯುತ್ತೆ. ಹಾಗಾಗಿ ಜಾತ್ರೆಗಿಂತ ಜಾಸ್ತಿ ಜನ ಇರ್ತಾರೆ ಅಲ್ಲಿ, ಎಲ್ಲರೂ ಕೂಡ ಹೋಗ್ತಾರೆ. ದೂರದವ್ರಿಗೆ ಗೊತ್ತಿರೋದಿಲ್ಲ. ಹೂವೆಲ್ಲ ತಂದಿದ್ವಿ, ಹೂವೆಲ್ಲ ಕಟ್ಟಿ ಹಣ್ಣೆಲ್ಲ ಇಟ್ಕೊಂಡು ಪೂಜೆಗೆಲ್ಲ ತೊಗೊಂಡೋಗೋದಕ್ಕೆ ಅಂತ ರೆಡಿ ಮಾಡಿಕೊಂಡೆ. ಕವರ್ ಸಣ್ಣದಾಯಿತು ಅಂತ ಅನ್ನಿಸ್ತು, ಮತ್ತು ಬೇರೆ ಕವರ್ ತೊಗೊಂಡು ಎಲ್ಲದನ್ನೂ ಇಟ್ಕೊಂಡೆ. ನನ್ನ ಮಗಳು, ಮಮ್ಮಿ ಇದೊಂದು ಕ್ಲಿಪ್ ಹಾಕು ಹೂ ಮುಡಿಸು ಅಂತ. ಹೇರ್ ಕಟ್ ಮಾಡಿಸಿ ಕೂದಲೇ ಜಾಸ್ತಿ ಇಲ್ಲ, ಅದರಲ್ಲಿ ಎಲ್ಲಿಂದ ಹೂ ಮುಡಿಸೋದು ಅಂತ ಅಂದ್ಕೊಂಡು ಒಂದು ಪುಟ್ಟು ಕ್ಲಿಪ್ ಹಾಕಿದೆ. ನಂತರ ಈಗ ಎಲ್ಲರೂ ಕೂಡ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ನಿತ್ಯಗೂ ಕೂಡ ಸ್ಕೂಲಿಗೆ ರಜೆ ಇರೋದ್ರಿಂದ 4 ಜನ ಹೋಗ್ತಾ ಇದ್ದೀವಿ. ಸ್ಕೂಲ್ ಇದ್ದಿದ್ರೆ ನಾವು 3 ಜನ ಹೋಗಿರ್ತಿದ್ವಿ. ತುಂಬ ಸಲ ನಾನು ಸಿದ್ರು ಬೆಟ್ಟಕ್ಕೆ ಹೋಗಿದ್ದೀನಿ ಅಂತ ವ್ಲಾಗನ್ನು ಶೇರ್ ಮಾಡಿದಾಗ, ಅಕ್ಕ ನಾನು ಬಂದಿದ್ದೆ, ಹಾಗೆ ನಾನು ನಿಮ್ಮನ್ನು ನೋಡಿದೆ, ಹಾಗೆ ನಾವು ಹೋಗ್ತೀವಿ, ಈ ತಿಂಗಳು ಹೋಗಿಲ್ಲ ಮುಂದಿನ ತಿಂಗಳು ಹೋಗ್ತೀವಿ ಅಥವಾ ಹಿಂದಿನ ತಿಂಗಳು ಹೋಗಿದ್ದು, ಈ ಥರ ಕೆಲವೊಂದು ಕಮೆಂಟ್ಸ್ ಬರ್ತಾ ಇರುತ್ತೆ. ಅಂದರೆ ಅಕ್ಕಪಕ್ಕ ಇರೋರು ಎಲ್ಲರೂ ಕೂಡ ಹೋಗ್ತಾರೆ. ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬಹುದು. ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ದೇವ್ರ ಹೆಸರು. ಅದನ್ನು ಸಿದ್ರು ಬೆಟ್ಟ ಅಂತ ಕರೀತಾರೆ. ಹೋಗಿ ಅಲ್ಲಿ ಬೆಟ್ಟ ಹತ್ತಬೇಕು, ಬೇಗ ಹೋಗಬೇಕು ಅಂತ ಅಂದ್ಕೊಂಡು, ಆದರೆ ನಾವು ಅಂದ್ಕೊಂಡಂಗೆಲ್ಲ ಆಗೋದಿಲ್ಲ. ಏನಾದ್ರೂ ಒಂದು ಆಗ್ತಾನೆ ಇರುತ್ತೆ. ಅಂದರೆ ನಾವು ಅಂದ್ಕೊಂಡಂಗೆ ಜೀವನ ಯಾವುದೂ ಇರೋದಿಲ್ಲ, ಹೊಂದ್ಕೊಂಡು ಹೋಗೋದೇ ಜೀವನ ಅಂತ ಹೇಳ್ತಾರೆ. ನಾವು ಅಂದ್ಕೊಂಡು ಹೋದಂಗೆ ಏನೂ ಆಗಲಿಲ್ಲ. ನಾವು ಅಂದ್ಕೊಂಡು ಬೇಗ ಹೋಗೋಣ ಬೇಗ ಬರೋಣ, ನೆಕ್ಸ್ಟ್ ಏನೋ ಪ್ಲ್ಯಾನ್ ಇತ್ತು. ಆದರೆ ಖಂಡಿತವಾಗಿಯೂ ನಾವು ಪ್ರತಿ ಸಲ ನಾವು ಅಂದ್ಕೊಂಡಂಗೆ ಆಗುತ್ತೆ ಅಂತ ಖಂಡಿತವಾಗಿಯೂ ಹೇಳೋದಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಮನೇಲೆಲ್ಲ ಬೇಗ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಹೊರಟ್ವಿ. ಅದೇನಾಯಿತು ಅಂತಂದರೆ, ನಾವು ಹೊರಟಾಗ ಬೈಕಲ್ಲಿ ಹಿಂದ್ಗಡೆ ಟೈರಲ್ಲಿ ಸ್ವಲ್ಪ ಏರ್ ಕಡಿಮೆ ಇತ್ತು. ಮುಂದೆ ಎಲ್ಲಾದ್ರೂ ಪೆಟ್ರೋಲ್ ಹಾಕ್ಸ್ಕೊಳ್ತೀವಲ್ಲ, ಅಲ್ಲಿ ಏರ್ ಇಡ್ಸಿದ್ರಾಗುತ್ತೆ ಅಂದ್ಕೊಂಡು ಹೋದ್ವಿ. ಸ್ವಲ್ಪ ದೂರದವರೆಗೂ ಹೋದ್ವಿ. ಅಂದರೆ ಹಂಗೆ ಹೋಗಿದ್ರು ಹೋಗಿ ಬರಬಹುದಿತ್ತೇನೋ, ಆದರೆ ನಾವೇನಂತ ಅಂದ್ಕೊಂಡ್ವಿ, ಅಲ್ಲಿಗೆ ಹೋಗಿ ಏನಾದ್ರೂ ಕಮ್ಮಿ ಆದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ, ಇಡಿಸ್ಕೊಂಡ್ಬಿಡೋಣ ಅಂತ ಅಂದ್ಕೊಂಡ್ವಿ. ಅದೇನಾಯಿತು ಅಂತ ಮುಂದೆ ಹೇಳ್ತೀನಿ. ಹಾಗೆ ಇಲ್ಲಿ ಈ ಸೈಡಂತೂ ಫುಲ್ಲು ದಾಳಿಂಬೆ ಗಿಡಗಳನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಉದ್ದಕ್ಕೂ ಯಾವ್ಯಾವ ತೋಟ ಹೆಂಗಿದೆ, ಇದು ಎಷ್ಟು ವರ್ಷದ್ದು, ಇದು ಯಾವ ಥರ ಬೆಳೆ ಬಿಟ್ಟಿದೆ, ಅಂದರೆ ದಾಳಿಂಬೆ ಹಣ್ಣು ಬಿಟ್ಟಿತ್ತು, ಈ ಸಲ ಹೆಂಗಿದೆ, ಹೋದ ಸಲ ಹೆಂಗಿತ್ತು, ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ. ಇವಾಗ ನಾವು ಇಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಉದ್ದಕ್ಕೂ ಎಷ್ಟು ಸಲ ಶುಂಠಿ ಸಿಗುತ್ತೆ, ಉದ್ದಕ್ಕೂ ಶುಂಠಿ ನೋಡ್ಕೊಂಡು ಹೋಗ್ತೀವಿ. ಯಾವ್ದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ, ಯಾವ್ದು ರೋಗ ಇದೆ, ಯಾವ್ದು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಅದೇ ಥರ ದಾಳಿಂಬೆ ಬಂದ್ರು ಅಂದರೆ ನಾವು ಅದನ್ನ ಎರಡನ್ನ ಹಾಕಿದ್ದೀವಲ್ಲ, ಹಾಗಾಗಿ ಅದ್ರ ಬಗ್ಗೆನೇ ಜಾಸ್ತಿ ಮಾತುಕತೆ ಇರುತ್ತೆ. ಹಾಗೆ ಇವತ್ತು ಸಿಕ್ಕಾಪಟ್ಟೆ ಬಸ್ ರಶ್ ಇರುತ್ತೆ. ಬಸ್ಸು ಎಷ್ಟೇ ಬಂದ್ರೂ ಕೂಡ ಹಿಂದ್ಗಡೆಯಿಂದ ಈ ಥರ ಬಂದು ಮುತ್ಕೊಳ್ತಾರೆ. ನಿಂತ್ಕೊಳ್ಳೋದಕ್ಕೂ ಕೂಡ ಜಾಗ ಇರೋದಿಲ್ಲ, ಕೂತ್ಕೊಳ್ಳೋದಕ್ಕೂ ಹೋಗಲಿ ನಿಂತ್ಕೊಳ್ಳೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ನಾವೇನು ಬಸ್ಸಿಗೆ ಹೋಗೋಣ ಅಂತ ವೇಟ್ ಮಾಡ್ತಾ ಇರಲಿಲ್ಲ, ಅಲ್ಲಿ ನಿಲ್ಲಿಸಿ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಹೇಳ್ತಾ ಇದ್ನಲ್ಲ ಏರ್ ಇಡಿಸ್ಬೇಕಿತ್ತು ಟೈರ್ಗೆ ಅಂತ. ಅಲ್ಲಿ ಒಂದೇ ಥರ 3-4 ಇತ್ತಂತೆ, ಯಾವುದು ಕೂಡ ಓಪನ್ ಇರಲಿಲ್ಲ. ಒಂದು ಓಪನ್ ಇತ್ತು, ಅವರೇನೋ ಪ್ರಾಬ್ಲಮ್ ಇದೆ ನೋಡಿ ಒಂದ್ಸಲ ಅಂತ ಅಂದರು. ಹಾಗಾಗಿ ಅದನ್ನು ಏರ್ ಇಡಿಸಿದ ತಕ್ಷಣ ಅದು ಏರ್ ಹಿಡೀಲಿಲ್ಲ, ಇರೋ ಏರೆಲ್ಲ ಮತ್ತೆ ವಾಪಸ್ ತೆಗೀತು. ಫುಲ್ಲು ಪಂಚರ್ ಆಗುತ್ತಲ್ಲ ಟೈರ್, ಆ ಥರ ಆಯಿತು. ಮತ್ತು ನಮ್ಮನ್ನಲ್ಲೇ ನಿಲ್ಲಿಸಿ ನಾವು 3 ಜನ ವೇಟ್ ಮಾಡ್ತಾಯಿದ್ವಿ. ಅವರು ಎಲ್ಲೋ ಹುಡ್ಕೊಂಡು ಹೋಗಿ ದೂರಕ್ಕೆ ಹೋಗಿ ಏರ್ ಹಿಡಿಸ್ಕೊಂಡು ಬಂದಿದ್ದಾಯಿತು. ಈ ಟೈಮ್ 1 ಗಂಟೆ ಟೈಮ್ ವೇಸ್ಟ್ ಆಗಿದೆ. ಅಲ್ಲಿಂದ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಪ್ರತಿ ಪೌರ್ಣಮಿ ಅಂತೂ ಹೇಳೋದೇ ಬೇಡ, ಜಾತ್ರೆಗಿಂತ ಜೋರಾಗಿ ನಡೆಯುತ್ತೆ. ಆದರೆ ನಾವು ಇವತ್ತು ರಜೆ ಬೇರೆ ಇತ್ತು, ರಜೆ ಇದ್ದಾಗ ಇನ್ನೂ ಜಾಸ್ತಿ ಇರುತ್ತೆ. ಬೇರೆ ದಿನಗಳಲ್ಲೂ ಕೂಡ ಪೂಜೆ ನಡೆಯುತ್ತೆ, ಊಟ ಎಲ್ಲದೂ ಕೂಡ ಇರುತ್ತೆ. ವಾರದ ದಿನ ಅಂತೂ ತುಂಬ ಚೆನ್ನಾಗಾಗುತ್ತೆ. ಆದರೆ ಜಾತ್ರೆ ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ಪ್ರತಿ ಪೌರ್ಣಮಿ ದಿನ. ಮುಂದೆ ನಾವು ಏನಾದ್ರೂ ಸ್ಟೆಪ್ಸ್ ಹತ್ಕೊಂಡು ಹೋಗ್ತೀವಿ ಅಂತಂದರೆ ಸಂಜೆ ಆಗುತ್ತೆ ಇಳಿಯೋದು, ಅಷ್ಟು ಜನ ಇರ್ತಾರೆ. ಸಂಜೆವರೆಗಂತೂ ಬರೋದಕ್ಕಾಗೋದಿಲ್ಲ. ಅಲ್ಲಿ ಕಾದು ಕಾದು 1 ಗಂಟೆ ಟೈಮ್ ವೇಸ್ಟ್ ಆಗಿದೆ. ಹಾಗಾಗಿ ಮುಂದೆಯಿಂದ ಬೇಡ, ಹಿಂದ್ಗಡೆ ಒಂದು ಜಾಗ ಇದೆ. ನಾನು ಫಸ್ಟು ಟೈಮ್ ಈ ಥರ ಹೋಗಿದ್ದು, ಅಂದರೆ ಈ ಬೆಟ್ಟಕ್ಕೆ ತುಂಬ ಸಲ ಹೋಗಿದ್ದೀನಿ, ಮುಂದ್ಗಡೆಯಿಂದ ಸ್ಟೆಪ್ಸ್ ಹತ್ಕೊಂಡು ಹೋಗಿದ್ದೀನಿ. ಆದರೆ ಈ ಥರ ಹಿಂದ್ಗಡೆಯಿಂದ ಹೋಗಿರಲಿಲ್ಲ, ಇದೇ ಫಸ್ಟು ಟೈಮ್ ಹೋಗಿದ್ದು. ನಾವು ಇಲ್ಲಿ ಹೋಗೋಣ ಅಂತ ಕೇಳಿದರು. ಅಂದರೆ ಅಲ್ಲಾದರೆ ಬಿಸಿಲು ಬೀಳ್ದಂಗೆ ನೆರಳು ಥರ ಎಲ್ಲ ಮಾಡಿದ್ದಾರೆ, ಆದರೆ ಇಲ್ಲ ಆ ಥರ ಇಲ್ಲ, ಫುಲ್ ಉದ್ದಕ್ಕೂ ಬಿಸಿಲು. ಇಲ್ಲೊಂದು ತವ ಮಾತ್ರ AC ಥರ ಇತ್ತು, ಹೋದರೆ ಫುಲ್ ತಣ್ಣಗಾಗ್ತಾ ಇತ್ತು. ಬಂಡೆ ಕೊರೆದು ಜಾಗ ಮಾಡಿರೋದು ನೋಡಿ ಯಾವ ಥರ ಇದೆ ಅಂತ. ಸ್ವಲ್ಪ ದೂರ ಈ ಥರ ಹೋಗಬೇಕು. ತುಂಬ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಅದೇ ಥರ ಭಯ ಕೂಡ ಆಗ್ತಾಯಿತ್ತು. ಹಿಡ್ಕೊಂಡು ಹತ್ತಕ್ಕೆ ಏನೂ ಇಲ್ಲ, ಕೆಲವು ಹತ್ರ ಮೆಟ್ಲಿಕೆ ಇದೆ, ಕೆಲವು ಹತ್ರ ಬಂಡೆ ಮೇಲೆ ಹಾಗೆ ಹತ್ಕೊಂಡು ಹೋಗಬೇಕು. ನನಗಂತೂ ಒಂದೊಂದು ಸಲ ಭಯ ಆಗ್ತಾಯಿತ್ತು, ಅಂದ್ಕೊಳ್ತಾ ಇದ್ದೆ ಇನ್ನೊಂದು ಸಲ ಮಾತ್ರ ನಾನು ಇಲ್ಲಿಂದ ಬರೋದಿಲ್ಲ, ಆ ಕಡೆಯಿಂದ ಬರ್ತೀನಿ ಅಂತ. ನೋಡಿ ಕೊನೆಗೂ ನಾವು ಜಾಗಕ್ಕೆ ಬಂದ್ವಿ, ದೇವರಿರುವಂತಹ ಜಾಗಕ್ಕೆ, ಬೆಟ್ಟದ ಮೇಲಿರೋದು. ಇದ್ರ ಬಗ್ಗೆ ಜಾಸ್ತಿ ಏನು ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ. ತುಂಬ ಜನ ನನ್ನ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಆದರೆ ಫಸ್ಟ್ ಟೈಮ್ ಯಾರು ನೋಡ್ತಾ ಇರ್ತಾರೆ, ಅಂದರೆ ದೂರದಿಂದ ಯಾರು ನೋಡ್ತಾ ಇರ್ತಾರೆ, ಯಾರಿಗೆ ಗೊತ್ತಿರೋದಿಲ್ಲ ಅಂಥವರಿಗೆ ಇನ್ಫಾರ್ಮೇಷನ್ ಸಿಕ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ನಾನೀಗೇನು ಜನ ತೋರಿಸ್ತಾ ಇದ್ದೀನಿ ಅದು ಸ್ವಲ್ಪ ಮಾತ್ರ. ತುಂಬ ಜನ ಕೆಳಗೆ ಊಟದ ಹತ್ರ ಇರ್ತಾರೆ, ದರ್ಶನ ಮುಗಿಸ್ಕೊಂಡು ಹೋಗಿರೋರು. ಉದ್ದಕ್ಕೂ ಮುಂದ್ಗಡೆಯಿಂದ ಹತ್ತುತ್ತಾ ಇರ್ತಾರೆ ಸ್ಟೆಪ್ಸಲ್ಲಿ. ಹಿಂದ್ಗಡೆಯಿಂದನೂ ಕೂಡ ಇವಾಗ ಜಾಗ ತೋರಿಸಿದ್ನಲ್ಲ, ಅಲ್ಲೂ ಕೂಡ ಜನ ಏನು ಕಮ್ಮಿ ಇರೋದಿಲ್ಲ. ಮುಂದ್ಗಡೆ ಎಷ್ಟಿರ್ತಾರೆ ಅದ್ರೊಂದು ಕಾಲು ಭಾಗನಾದ್ರೂ ಇರ್ತಾರೆ ಅಂತ ಅಂದ್ಕೊಳ್ತೀನಿ. ಆದರೆ ವಯಸ್ಸಾಗಿರೋರಿಗೆ ಖಂಡಿತ ಈ ಜಾಗದಲ್ಲಿ ಹತ್ತೋದಕ್ಕಾಗೋದಿಲ್ಲ. ಅಂದರೆ ಹಿಡ್ಕೊಂಡು ಹತ್ತೋದಕ್ಕೆ ಆ ಥರ ಏನೂ ವ್ಯವಸ್ಥೆ ಇಲ್ಲ. ಹಾಗೆ ಬಂಡೆ ಥರ ಮಾಡಿದ್ದಾರೆ, ಕೆಲವೊಂದು ಹತ್ರ ಮೆಟ್ಲಿಕ್ಕೆ ಥರ ಇದೆ. ಹೇಗೋ ಹತ್ಕೊಂಡು ದರ್ಶನ ಮಾಡೋದಕ್ಕೆ ಬಂದ್ವಿ. ಬೇರೆ ದಿನ ಬಂದರೆ, ಅಂದರೆ ಪೌರ್ಣಮಿ ದಿನ ಬಿಟ್ಟು, ಹುಣ್ಣಿಮೆ ದಿನ ಬಿಟ್ಟು ಬೇರೆ ದಿನ ಬಂದರೆ ಡೈರೆಕ್ಟ್ ಮೆಟ್ಲಿಕ್ಕೆ ಹತ್ತು ಬಂದರೆ ಸಾಕು, ಡೈರೆಕ್ಟ್ ದರ್ಶನಕ್ಕೆ ಕೊಡ್ತಾರೆ. ಆದರೆ ಇಂಥ ದಿನಗಳಲ್ಲಿ ಹುಣ್ಣಿಮೆ ದಿನ, ಜಾತ್ರೆ ದಿನ ಇಂಥ ಟೈಮಲ್ಲಿ ಬಂದರೆ ಈ ಥರ ಸುತ್ಕೊಂಡು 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 ಧರ್ಮಸ್ಥಳಕ್ಕೆಲ್ಲ ಹೋದಾಗ ಹೋಗ್ತೀವಲ್ಲ, ಆ ಥರ ಸುತ್ಕೊಂಡು ಸುತ್ಕೊಂಡು ಹೋಗಬೇಕು. ಅಷ್ಟೊಂದೇನಿರೋದಿಲ್ಲ, ಆದರೆ ಜನ ಅಂತೂ ಇರ್ತಾರೆ. ನೋಡ್ಬೋದು ಜನ ಹೇಗಿದ್ದಾರೆ ಅಂತ. ಅಲ್ಲಿ ವಿಡಿಯೋದಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇದೆಯಲ್ವೋ ಗೊತ್ತಿಲ್ಲ, ಎರಡು ಪಾದ ಕಾಣಿಸ್ತಾ ಇದೆಯಲ್ಲ, ಅದೇ ದೇವರು. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ಶ್ರೀ ಅವರ ಬಲಪಾದ ಮತ್ತು ಎಡಪಾದ ಅಂತ. ದರ್ಶನ ಎಲ್ಲ ಮಾಡ್ಕೊಂಡ್ವಿ. ನಂತರ ಇವಾಗ ನಾವು ಎಲ್ಲಿಂದ ಹತ್ತಿದ್ವಿ ಅಲ್ಲಿಂದನೇ ಇಳಿತಾ ಇದ್ದೀವಿ. ಯಾಕೆಂದರೆ ಬೈಕ್ ಅಲ್ಲೇ ನಿಲ್ಲಿಸೋಗಿದ್ವಲ್ಲ, ಮತ್ತೆ ಆ ಕಡೆಯಿಂದ ಸುತ್ತರ್ಕೊಂಡು ಬರಬೇಕಾಗುತ್ತೆ ಅಂತ ಅಂದ್ಕೊಂಡು ಅದೇ ಜಾಗದಲ್ಲಿ ಇಳಿತಾ ಇದ್ದೀವಿ. ಇಳಿಯೋದು ತುಂಬ ಈಸಿ, ಬೇಗನೆ ಇಳಿದ್ಬಿಟ್ವಿ, ಗೊತ್ತಾಗಲೇ ಇಲ್ಲ, ಅಷ್ಟು ಈಸಿಯಾಗಿ ಇಳಿಬಹುದು. ಆದರೆ ಹತ್ತೋದು ಸಿಕ್ಕಾಪಟ್ಟೆ ಕಷ್ಟ. ಸ್ಟೆಪ್ಸ್ ಎಲ್ಲ ಹೈಟ್ ಇರುತ್ತೆ ಕೆಲವೊಂದು ಹತ್ರ, ಕೆಲವೊಂದು ಹತ್ರ ಸ್ಟೆಪ್ಸೇ ಇರೋದಿಲ್ಲ, ಹಿಡ್ಕೊಳ್ಳೋದಕ್ಕೇನೂ ಇರೋದಿಲ್ಲ. ಮೇಲ್ಗಡೆ ಬಿಸಿಲು, ಫುಲ್ಲು ಸುಸ್ತಾದಂಗೆ ಅನ್ನಿಸ್ತಾ ಇರುತ್ತೆ. ಅಲ್ಲಿಂದ ಇವಾಗ ಬೈಕ್ ಯಾವುದೂ ಹತ್ರಕ್ಕೆ ಬರೋ ಥರನೇ ಇಲ್ಲ, ಎಲ್ಲ ಅಲ್ಲೇ ಬಂದ್ ಮಾಡಿ ಪಾರ್ಕಿಂಗ್ ವ್ಯವಸ್ಥೆ ದೂರದಲ್ಲಿ ಮಾಡಿದರೆ ಅಲ್ಲಿ ಬೈಕ್ ನಿಲ್ಲಿಸಿ ಸ್ವಲ್ಪ ದೂರ ನಡ್ಕೊಂಡು ಬರಬೇಕು. ನಡ್ಕೊಂಡು ಬರ್ತಾ ಇದ್ದೀವಿ. ನಾನಂತೂ ಹೋದಾಗಿಂದ ಬರೋವರೆಗೂ ನಿತ್ಯ ನಾನು ಜೊತೇಲಿದ್ದಿದ್ದೇ ಆಯಿತು. ಲಡ್ಡು ನನ್ನ ಕೈಲಿ ಎತ್ಕೊಂಡಂತೂ ಈ ಬಿಸಿಲಲ್ಲಿ ನಡೆಯೋದಕ್ಕೆ ಆಗೋದೇ ಇಲ್ಲ. ನನ್ನ ಹಸ್ಬೆಂಡ್ ಅಲ್ಲಿ ಬೆಟ್ಟದ ಮೇಲೂ ಎತ್ಕೊಂಡು ಹತ್ತಿದ್ರು, ಮತ್ತು ಅವರೇ ಎತ್ಕೊಂಡು ಇಳಿದ್ರು. ಹಾಗೆ ಊಟದ ಹತ್ರನೂ ಅವರೇ ಎತ್ಕೊಂಡಿದ್ರು, ಮನೆಗೆ ಹೋಗೋವರೆಗೂ ಅವರೇ ಎತ್ಕೊಂಡಿದ್ರು ಅಂತ ಹೇಳ್ಬೋದು. ಲಡ್ಡು ಫುಲ್ಲು ನನ್ನ ಹಸ್ಬೆಂಡೇ ನೋಡ್ಕೊಂಡಿದ್ದು. ಇಲ್ಲಿ ಅಂತಲ್ಲ, ನಾವು ಎಲ್ಲಾದ್ರೂ ಜೊತೇಲಿ ಹೋಗ್ತೀವಿ ಅಂತ ಅಂದರೆ ಎಲ್ಲ ಹತ್ರನೂ ಅವರೇ ಎತ್ಕೊಳ್ತಾರೆ. ನನಗೆ ಅಷ್ಟೊಂದು ಎತ್ಕೊಂಡು ಆ ಥರ ಎಲ್ಲ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಅಂತಲ್ಲ, ನಿತ್ಯ ಚಿಕ್ಕವಳಿದ್ದಾಗಿಂದನೂ ನಾವು ಮೂರು ಜನ ಹೋಗ್ತೀವಿ ಅಂತಂದರೆ ನಿತ್ಯ ಫುಲ್ ನೋಡ್ಕೊಳ್ಳೋದು ಅವ್ರದ್ದೇ ಆಗಿರೋದು. ಅಂದರೆ ಚಿಕ್ಕ ಪಾಪುವಿಂದ ಬಿಟ್ಟು, ಅಂದರೆ ಓಡಾಡೋ ಥರ ಇರ್ತಾಳಲ್ಲ, ಆವಾಗಿಂದ ಎಲ್ಲ ಫುಲ್ಲು ನನ್ನ ಹಸ್ಬೆಂಡೇ ನೋಡ್ಕೊಳ್ಳೋದು. ಎಲ್ಲಿಗಾರು ಹೋದಾಗ ಅಥವಾ ನಮ್ಮ ಅಕ್ಕಂದ್ರ ಜೊತೆ ಹೋಗ್ತೀನಿ ಅಂತಂದರೆ ನಾನು ಲಗೇಜ್ ಹಿಡ್ಕೊಂಡು ಹೋಗ್ತಾ ಇರ್ತೀನೇನೋ, ಅವ್ರನ್ನ ಎತ್ಕೊಂಡು ಹೋಗಿರೋದು ತುಂಬ ಕಡಿಮೆ. ಅಂದರೆ ಮಂತ್ರಾಲಯಕ್ಕೆ ಹೋದಾಗ, ಧರ್ಮಸ್ಥಳ ಟ್ರಿಪ್ ಹೋದಾಗ, ಆ ಥರ ಎಲ್ಲ ಹೋದಾಗ ನಾನು ಎತ್ಕೊಂಡು ಓಡಾಡಿರೋದು ತುಂಬ ಕಡಿಮೆ. ಎಲ್ಲ ಟೈಮಲ್ಲೂ ಅವರೇ ಎತ್ಕೊಂಡು ಓಡಾಡ್ತಾ ಇರ್ತಾರೆ, ಇಲ್ಲ ಸ್ವಲ್ಪ ದೂರ ಅವಳು ನಡೀತಾ ಇರ್ತಾಳೆ. ನಾನು ಎತ್ಕೊಂಡಿರೋದು ಕಡಿಮೆ ಅಂದರೆ ತುಂಬಾ ಕಡಿಮೆ. ಅಲ್ಲಿಂದ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ, ದರ್ಶನ ಎಲ್ಲ ಆಗಿತ್ತು, ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಇವಾಗ ಊಟಕ್ಕೆ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ರಶ್ ಇರುತ್ತೆ ಊಟದ ಹತ್ರನೂ ಕೂಡ. ಅಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಅಲ್ಲಿ ಹಾಗೆ ಊಟ ಮುದ್ದೆ ಅನ್ನ ಸಾಂಬಾರು ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಮುಂದ್ಗಡೆಯಿಂದ ಹತ್ತೋದಾದರೆ ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅಷ್ಟು ಉದ್ದ ಇದೆ, ಫುಲ್ ಹತ್ಕೊಂಡು ಹೋಗಬೇಕು. ನಾವು ಹಿಂದ್ಗಡೆಯಿಂದ ಹೋಗಿದ್ವಿ. ನಾನು ಒಂದ್ಸಲ ನನ್ನ ವ್ಲಾಗಲ್ಲಿ, ಹಿಂದಿನ ವ್ಲಾಗಲ್ಲಿ ಹಾಕಿದ್ದೆ ನಾನು ಒಂದ್ಸಲ ಮುಂದ್ಗಡೆಯಿಂದ ಯಾವ ಥರ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು ಅಂತ. ಅದನ್ನು ಬೇಕಾದರೆ ನೀವು ಒಂದ್ಸಲ ಚೆಕ್ ಮಾಡಬಹುದು. ಅಲ್ಲಿಂದ ಸೀದಾ ತೋಟಕ್ಕೇ ಬಂದ್ವಿ, ಮನೆಗೆ ಹೋಗಿರಲಿಲ್ಲ. ಈ ಹಸು ಕರು ಹಾಕೋ ಥರ ಇದೆ. ಇವತ್ತೇ ಭಯದಿಂದ ಬಿಟ್ಟೋಗಿದ್ವಿ, ಏನು ಮಾಡುತ್ತೋ, ಬರೋಷ್ಟ್ರಲ್ಲಿ ಕರು ಹಾಕಿದ್ರೆ ಏನು ಮಾಡೋದು ಅಂತ. ಹೇಗೋ ನಮ್ಮ ದೇವ್ರ ದಯೆ, ಹಾಕಿರಲಿಲ್ಲ. ಹೋಗಿ ಮನೆಗೆ ಹಸು ನೋಡಿಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಅಲ್ಲಿಂದ ಮತ್ತೆ ಇವಾಗ ಒಂದು ಸ್ವಲ್ಪ ಹೊತ್ತು ಹಸು ಮೇಯಿಸ್ಕೊಂಡು ಹೋಗೋಣ ಅಂತ ತೋಟಕ್ಕೆ ಬಂದಿದ್ದೆ. ಹಸು ಕರು ಹಾಕಿದ ಮೇಲೆ ಸ್ವಲ್ಪ ಸಮಾಧಾನ, ಎಲ್ಲಿಗಾದ್ರೂ ಬಿಟ್ಟು ಹೋಗೋದಕ್ಕೆ ಭಯ ಆಗ್ತಾ ಇರುತ್ತೆ, ನಾಯಿ ಏನಾದರೂ ಮಾಡಿದರೆ ಅಂತ. ಬಂದು ಇವಾಗ ಹಸು ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೊಡ್ಕೊಂಡು ಹೋಗೋದು ಮಾಮೂಲಿ, ಮತ್ತು ಬೂಸ ಇಡೋದು, ಹಾಲು ಕರಿಯೋದು ಮಾಮೂಲಿ ರೋಟೀನ್. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಲು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. Thank you.